ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ ಹಾಗೂ ಎಲ್ಲ ಇಲಾಖಾಧಿಕಾರಿಗಳಿಗೆ ಸ್ವಾಗತವನ್ನು ಬಯಸ್ತಾ, ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸ್ತಾ, ಸಾಹೇಬರು ಈ ಸಭೆಯನ್ನು ನಡೆಸ್ಕೊಡ್ಬೇಕಂತ ಕೇಳ್ಕೊತೇನೆ.
ಬಹಳ ಚೆನ್ನಾಗಿ ಇವತ್ತು ಗೊತ್ತಿದೆ. ವಾಯುದಲ್ಲಿ ಒಂದು ನಗರಸಭೆಯಲ್ಲಿದ್ದಾರೆ ಸೋಮ ಕೋಟೆಗಾರ್. ಈಗ ಎಲ್ಲ ಕಡೆ ಆ ಡ್ರೈನ್ ಅನ್ನು ಕ್ಲೀನ್ ಮಾಡುದು, ನೀರು ನಿಲ್ಲದಾಗೆ ನೋಡುವುದು, ಅಂಗಡಿ ಇಡೀ ಸುತ್ತಾಕೊಂಡು ಕೂತ್ಕೊಳ್ಬೇಕು. ಅಧ್ಯಕ್ಷ ಮತ್ತು ಮಿನಿಸ್ಟರ್ ಕರ್ಕೊಂಡು ಹೋಗಿ ಅಟ್ಲೀಸ್ಟ್ ಅಲ್ಲಿ ಅಂಗಡಿ ಮುಂದೆ, ಯಾಕೆ ನಗರ ಮಟ್ಟ ಜಾಸ್ತಿ ಇರ್ತದೆ, ಅಂಗಡಿ ಮುಂದೆ ಅಲ್ಲಿ ನೀರೆಲ್ಲ ನಿಂತರೆ ನೀವು ಅಲ್ಲಿ ಓಡಾಡ್ತಿದ್ರೆ ಜನರಿಗೊಂದು ನೀವು ಲೋಕಲ್ ಅಡ್ಮಿನಿಸ್ಟ್ರೇಷನ್ ಆಕ್ಟಿವ್ ಇದೆ ಎಂಬ ಭಾವನೆ ಬರ್ತದೆ. ಮತ್ತೆ ನಿಮ್ಮದು ಬರೀ ಪಂಚಾಯತ್ ನಗರ ಕೆಲಸ ಮಾತ್ರ ಅಲ್ಲ, ಇಡೀ ಮದರ್ ಆಫ್ ಆಲ್ ಡಿಪಾರ್ಟ್ಮೆಂಟ್. ನೀವೆಲ್ಲ ಡಿಪಾರ್ಟ್ಮೆಂಟ್ ತಾಯಿ ಥರ ಇದ್ದೀರಿ. ಅದು PWDಯಲ್ಲಿ ನೀವು ಫೋನ್ ಮಾಡಿ ಹೇಳಬೇಕು. ಅಲ್ಲಿ ಮರಗಳು ಮಾಲ್ತಾ ಇದ್ದರೆ ಅದು ಮೆಸ್ಕಾಮ್ಗೆ ನೀವು ಮಾಡಿ ಹೇಳಬೇಕು. ಇದ್ದರೆ ನಿಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ವಿಎಗಳನ್ನು ನೀವು ಅಲ್ಲಿ ಕಳಿಸಿ ಏನಾಗಿದೆ ಅಂತ ನೋಡಿ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕು. ಸೊ ಇದು ನಂದು ವ್ಯಾಪ್ತಿ ಅಲ್ಲ ನೋಡಿಕೊಂಡು ನೀವು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ. ಕಡಲ್ಕೊರೆದಂಥ ಪ್ರದೇಶದ ಹೆಚ್ಚು ಕಮ್ಮಿ ಆದರೆ 24 ನಿಮ್ಗೆ ಗೊತ್ತಿದೆ, ಒಂದು ರೌಂಡ್ ಹೋಗಿ ಜನರಿಗೆ ಮಾನಸಿಕವಾದ ಧೈರ್ಯ ತುಂಬುವಂಥ ಕೆಲಸ ಮಾಡಿ. ಹೆಚ್ಚು ಡೇಂಜರ್ ಪೊಸಿಷನ್ ಅಲ್ಲಿ ಅವರಿಗೆ ಫಸ್ಟಿಗೆ ಅವರು ಶಿಫ್ಟ್ ಮಾಡಲಿಕ್ಕೆ ಹೇಳಿ. ಮೂರನೇದು, ಹೆಚ್ಚು ಕಮ್ಮಿ ಆದ ಆಗುವುದಿಲ್ಲ, ಏನು ಆದರೆ ಅವರಿಗೆ ಪರಿಹಾರ ಕೊಡಲಿಕ್ಕೆ ಏನು ಬೇಗ ತತ್ಕ್ಷಣ ಮಾಡಿ, ಅದಕ್ಕೆ ಸತಾಯಿಸುವಂಥ ಕೆಲಸ ನೀವು ಮಾಡಬೇಡಿ. ಸೊ ಇದು ನಿಮ್ಮ ಮತ್ತು ಅಗತ್ಯ ಬಂದ ಈಗ ನಮ್ಗೆ ಗೊತ್ತು ಯಾವ ರೀತಿ 10-15 ಡೇಸ್ ಇರ್ತದೆ ಅಂತ ಹೇಳಿಕೊಂಡು, ಇದು ಸ್ವಲ್ಪ 4 ದಿವಸ ಕಡಿಮೆ ಆಗ್ಬೋದು, ಮತ್ತು ಜುಲೈಯಲ್ಲಿ ಮತ್ತೆ ಬಂದೇ ಬರ್ತದೆ ಡೇಂಜರ್ ವೀಕ್. ಆಗ 24 ಅವರ್ಸ್ ಇದ್ದುಕೊಂಡು ನೀವು ಆನ್ಲೈನ್ ಒಂದು ಅದಕ್ಕೆ ಬೇಕು ಅಂದರೆ ಆ್ಯಕ್ಷನ್ ಪ್ಲ್ಯಾನನ್ನು ಈಗಲೇ ತಾವೆಲ್ಲ ಕೂಡ ಮಾಡಬೇಕಂತ ಹೇಳಲಿಕ್ಕೆ ಬಯಸಿ, ನಿಮ್ಮ ನಗರಸಭೆ ತಕ್ಷಣ ತುರ್ತು ಮೀಟಿಂಗನ್ನು ಕರೀರಿ. 3 ಕಡೆ, ಕೋಟೆಕಾರ್, ಸೋಮೇಶ್ವರ, ಉಳ್ಳಾಲ ಎಮರ್ಜೆನ್ಸಿ ಮೀಟಿಂಗ್ ಕರೆಸಿ ಏನು ನಾವು ಈ ಮಳೆಗಾಲಕ್ಕೆ ಸಂಬಂಧಪಟ್ಟಾಗೆ ನಾವೇನು ಪ್ರಿಕಾಷನ್ಸ್ ನಾವು ಮೆಜರ್ಮೆಂಟ್ ತಗೊಳ್ಳಿದ್ದೇವೆ, ಏನು ತಗೊಳ್ಬೇಕಂತೇಳಿ ಪಂಚಾಯತ್ ಮೆಂಬರ್ ಜೊತೆ ಚರ್ಚೆ ಮಾಡಿಕೊಂಡು ಅವರವರ ವಾರ್ಡ್ ಏನು ಸಮಸ್ಯೆ ಇದೆಯಾ ತಕ್ಷಣ ಸ್ಪಂದಿಸಿ ತಮ್ಮ ಕ್ರಮ ತಾವು ತಗೊಳ್ಳಿ. ನಾನಿಲ್ಲ ಊರಲ್ಲಿ ಇದ್ರೂ ಕೂಡ ನಾನು ಫೋನಲ್ಲಿ ನಾನು ಸಿಗ್ತೇನೆ. ಎಮರ್ಜೆನ್ಸಿ ನನಗೆ ಫೋನ್ ನೀವು ಸಂಪರ್ಕಿಸುವಂಥ ಕೆಲಸ ಮಾಡಿ. ಅದಕ್ಕೆ ಬೇರೆ ಡಿಪಾರ್ಟ್ಮೆಂಟ್ ಈಗ ದೊಡ್ಡ ಮತ್ತೆ ಏನದು ಲೈನ್ ಕಂಬ ನೈಟ್ ಬಿದ್ದರೆ ಜನರಿಗೆ ಫಾಸ್ಟಾಗಿ ಸರ್ವಿಸ್ ಕೊಡುವಂಥದ್ದು. ಈಗ ಸೆಕ್ಷನ್ ಆಫೀಸ್ ಎಷ್ಟು ಓಪನ್ ಆಗಿದೆ? 8 ಎಲ್ಲ ಕಡೆ ಜನ ಇದ್ದಾರಾ? ಸ್ಟಾಫ್ ಕೆಳಗೆ ಲೈನ್ ಮ್ಯಾನ್ಗಳು ಈಗ ಟೀಮ್ ಮಾಡಿ, ಮತ್ತೆ ವೆಹಿಕಲ್ ಅವ್ರಿಗೆ ಅಂತೇಳಿ.
ಅಂದರೆ ಈಗ ಮಾನ್ಸೂನ್ ಒಂದು 4 ತಿಂಗಳವರೆಗೆ ಕಂಟಿನ್ಯೂಸ್ ಇರುತ್ತೆ.
ಓಕೆ, ಆ ತಿಂಗಳ ತನಕ ಇಲ್ಲ ಅದು.
ಹಾಂ ಸರ್, ಮಳೆ ಬಂದರೆ ಕಂಟಿನ್ಯೂ ಮಾಡ್ಬೋದು.
ನೀವು ಕೂಡ ಅವನಿಗೆ ಬೇಗ ಹೋಗ್ಬೇಕಲ್ಲ.
ಆಯ್ತು ಸರ್.
ಒಂದು ಗಾಡಿ ಕೊಡು ಅವನಿಗೆ. ನೀವು ಬೇಕಾದ ತಗೊಂಡು ಬೇಡ ಬಿಟ್ಟರೆ ಅವನಿಗೆ ಎಲ್ಲಿ ಇದು ಮಾಡ್ಬೇಕಲ್ಲ. ಓಕೆ, ಇಲ್ಲಿ ತನಕ ಡೇಂಜರ್ ಕಂಬ ವೈರ್ ಕಟ್ ಹೆಚ್ಚು ಅಲ್ಲಿ ನೀವೇ ಜವಾಬ್ದಾರ ಆಗ್ಬೇಕು. ಏನು ಯಾಕಂದ್ರೆ ಇಲ್ಲಿ ಮಿನಿಸ್ಟರ್ ಅವ್ರು ಹೇಳಿದ್ದಾರೆ, ನಾನು ಯಾವುದೂ ಕೊರತೆ ಮಾಡಲಿಲ್ಲ, ಫ್ರೀಯಾಗಿ ನಾನು ಕೊಟ್ಟಿದ್ದೇನೆ. ಪ್ರಿಕಾಷನ್ ಮೇಲೆ ನೋಡಿಕೊಂಡು ಮಾಡೋ ಕೆಲಸ ನಿಮ್ಮದು. ನಾಳೆ ಲೈನ್ ಕಟ್ಟಾಗಿ ಹೆಚ್ಚು ಕಮ್ಮಿ ಆಯಿತು, ಪ್ರೈವೇಟ್ ಕಂಬ ಇರಲಿ ಗೌರ್ಮೆಂಟ್ ಕಂಬ ಇರಲಿ, ಡೇಂಜರ್ ಸ್ಪಾಟ್ ಇರುವಂತಹ ಮೆಸ್ಕಾಂ ಕಂಬ ಇದ್ದರೆ ಅದು ನೀವೇ ಅದನ್ನು ಸರಿಪಡಿಸಬೇಕು. ಆ್ಯಕ್ಚುಲಿ ನೀವು ಎಲ್ಲ ಟ್ರಾನ್ಸ್ಫಾರ್ಮರ್ಗೆ ಒಂದು ಗಾರ್ಡ್ ಹಾಕಬೇಕು. ಭಾಳಷ್ಟು ಕಡೆ ನೀವು ಗಾರ್ಡ್ ಹಾಕಲಿಲ್ಲ. ಏನಾಗುವ ತನಕ ಅದು ಯಾರು ನೋಡೋದಿಲ್ಲ. ನಿಮ್ಮ ಕಾನೂನು ಪ್ರಕಾರವೇ ಇದೆ. ಯಾಕೆ ಮೆಸ್ಕಾಂ ಗ್ರೌಂಡ್ ಆಗಿ ನೀವು ಗಾರ್ಡ್ ಹಾಕ್ಬೇಕಂತೇಳಿ ಕೆಲವು ಕಡೆ ಇಲ್ಲೇ ಇಲ್ಲ. ನಿಮ್ಗೆ ಯಾಕಾಗ ನಮ್ಗೆ ಅರ್ಥ ಆಗೋದಿಲ್ಲ. ಆ ಕೇರಳದಲ್ಲಿ ಹೋಗಿ ನೋಡಿ, ಎವ್ರಿ ಟ್ರಾನ್ಸ್ಫಾರ್ಮರ್ಗೆ ವುಡನ್, ಚಂದದ ವುಡನ್ ಇದೆಯಲ್ಲ ಮರದ್ದು ಗಾರ್ಡ್ ಹಾಕಿದ್ದಾರೆ ಅವರು ರೌಂಡ್. ಯಾಕೆ ಕೆಲಸ ಮಾಡೋದು ಅದನ್ನು ಮಾಡಿಸ್ಲಿಕ್ಕೆ ಆಗೋದಿಲ್ಲ? ಇಷ್ಟು ಲಕ್ಷದ ಟ್ರಾನ್ಸ್ಫರ್ ಹಾಕುವಾಗ ಕೆಲವು ಸಾವಿರ ರೂಪಾಯಿ ದುಡ್ಡು ಪ್ರೊಟೆಕ್ಷನ್ ಯಾಕೆ ಮಾಡಲಿಕ್ಕೆ ಆಗೋದಿಲ್ಲ? ಸಂಪೂರ್ಣವಾದ ಜವಾಬ್ದಾರಿ ನೀವು ವಹಿಸ್ಕೊಳ್ಬೇಕಾಗ್ತದೆ. ಅದು ಭಾಳ ಸ್ಪಷ್ಟವಾಗಿ ನಾನು ಹೇಳುವಂಥದ್ದು. ಆಗಬಾರ್ದು, ಅದೇನಾಗ್ತದೆ ಹೇಳಲಿಕ್ಕೆ ನಮಗೆ ಆಗುದಿಲ್ಲ. ಅದಕ್ಕಿಂತ ಮುಂಚೆ ಎಲ್ಲೆಲ್ಲ ಡೇಂಜರ್ ಸ್ಪಾಟ್ಸ್ ಅಂತ ಹೇಳಿಕೊಂಡು ಆ ಲೈನ್ ಮ್ಯಾನ್ ಯಾರಿದ್ದಾರೆ, ಇದನ್ನು ಯಾರಿದ್ದಾರೆ ನೋಡಿ. ಮಳೆಗಾಲ ಮುಗಿಯೋ ತನಕ ಯಾವ ಲೈನ್ ಮ್ಯಾನನ್ನು ಯಾರು ಕೂಡ ಎಲ್ಲಿಂದಲ್ಲಿ ಚೇಂಜ್ ಮಾಡ್ಲಿಕ್ಕೆ ಹೋಗಬೇಡಿ. ನಾನೆಲ್ಲರಿಗೂ ಹೇಳಿದಿಷ್ಟೇ, ಆಲ್ ಡಿಪಾರ್ಟ್ಮೆಂಟ್ ನಿಮ್ಮ ನಿಮ್ಮದೇ ಕೆಲವು ನಿಮ್ಮ ಲೋವರ್ ಆಫೀಸರ್ಸ್ ಇರ್ಬೋದು, ಅವನು ಕೆಲವು ಚೇಂಜ್ ಮಾಡಬೇಕು ನಮಗೆ ಬರ್ಬೋದು. ಮಳೆಗಾಲ ತನಕ ಒಂದು ಚೇಂಜ್ ಮಾಡಬೇಡಿ. ಯಾಕೆ they don't know the actual fact ಏನಂತ. ಮತ್ತೆ ಮಳೆಗಾಲದ ನಂತರ ಅವನನ್ನು ಈಗ ಅವನದ ಜಾಸ್ತಿ ಕೆಲಸ ಮಾಡಿಸಿ ಇದಕ್ಕೆ ಮತ್ತೆ ಅದನ್ನು ನಾವು ಅದು ಝೀರೋ ತಪ್ಪಿದೆಯಾ ನಾಲ್ಕು ಕೋಮ ತಪ್ಪಿದೆಯಾ? ಅದೇ ಹೇಗೆ ನೀವು ಹೇಳ್ತೀರಿ? ನೀವು ಯಾಕೆ ಕಡಿಮೆ ಲೆಕ್ಕ ಹಾಕಿದ್ದೀರಿ? ಎಲ್ಲ PDOಗಳೆಲ್ಲ ನೋಟ್ ಮಾಡಿ, ನಂಬರ್ಸ್ ಎಲ್ಲ ನಿಮ್ಮ ನಿಮ್ಮ ಕೈಯಲ್ಲಿ ಇರಬೇಕು. ಇವತ್ತು ತಾಲೂಕು ಕಂಟ್ರೋಲ್ ರೂಮ್ ಇದು ನಂಬರ್ 2204424 ತಾಲೂಕು ಇದು. ಮೆಸ್ಕಾಂಗೆ ಸಂಬಂಧಪಟ್ಟಾಗೆ ಕೊಣಾಜಿದು 2221912, ಉಲ್ಲಾಳದು 4662 double
2466.
24
2466233.
2466
233 233.
233, 2466233 ಇದು ಉಲ್ಲಾಳದು. ಈ ಫೋನ್ ಇಟ್ಟಿದ್ದೀರಿ, ಇನ್ನು ಯಾರು ಫೋನ್ ತೆಗಿತಾನಲ್ಲ ಸರಿದ್ದನನ್ನು ಕೂತ್ಕೊಳ್ಳಿಸಿ. ಇನ್ನು ರಾತ್ರಿ ಕುಡುಕನನ್ನು ಕೂತ್ಕೊಳ್ಳಿಸಿ. ಈ ಜನರು ಫೋನ್ ಮಾಡುವಾಗ ಅವನೇನೇನು ಮಾತಾಡಿ ಜನ ಬಂದಾಗ ಮತ್ತೆ ನೀವು ಜವಾಬ್ದಾರಿ ಆಗ್ತೀರಿ. ಯಾಕೆ ಅವ್ನು ಕೂತ್ಕೊಂಡವನ ಮಿಸ್ಟೇಕ್ ಅಲ್ಲ ಅಲ್ವಾ? ಅವನಿಗೆ ಕೂತ್ಕೊಳ್ಳಿಸ್ತೀರಲ್ಲ, ಅವನ ಮಿಸ್ಟೇಕ್, ಅವನ ಮೇಲೆ ಆ್ಯಕ್ಷನ್ ಮಾಡೋದಲ್ಲ. ನೀವು ಯಾರು ಕೂತ್ಕೊಂಡು ಜವಾಬ್ದಾರಿ ಕೊಟ್ಟಿರ್ತೀರಿ, ನಿಮ್ಮ ಮೇಲೆ ಕ್ರಮ ಆಗಬೇಕು. ಸೊ ಯಾರು ಚೆನ್ನಾಗಿದ್ದಾನೆ, ಯಾರು ಕರೆಕ್ಟ್ ಬಂದು ಅವನನ್ನು ಮಾತಲ್ಲಿ ಕೂತ್ಕೊಳ್ಳಿಸಿ.
ನೋಡಿರಿ, ತುಂಬ ಸಲ ನಮಗೆ ಕರೆಂಟ್ ಹೋದ ಸಮಸ್ಯೆ ಅಲ್ಲ, ಇವನ ಸಮಸ್ಯೆಯಲ್ಲಿ ಫೋನ್ ತೆಗೆಯೋ ಒಂದು ಸಮಸ್ಯೆ ಆಯ್ತಕ್ಕೆ. ಸೊ ಅದರ ಬಗ್ಗೆ ಎರಡು ಕೂಡ ಉಳ್ಳಾಲ ತಾಲೂಕಲ್ಲಿ ಕೂಡ ಯಾರು ಕೂತ್ಕೊಳಿಸಿದ್ರಿ? ಓಕೆ, ಕೊಡೋ ಹೇಳ್ಬೇಕು, ಚೆನ್ನಾಗಿ ಮಾತಾಡಬೇಕು. ನೋಡಿ, ಫೋನ್ ಮಾಡೋ ಕೋಪದಲ್ಲಿ ಅದೇ ಮಾಡುವಾಗ ಫೋನ್ ತೆಗಿಯೋಕೆ ಕಾಲ್ ಮಾಡೋರು ಟೆನ್ಷನ್ಲೇ ಮಾಡ್ತಾನೆ, ಅವನು ಕೋಪದಲ್ಲಿ ಮಾತಾಡ್ತಾನೆ, ಮತ್ತು ಅವನ ಕೆಲಸ ಆಗಬೇಕು. ನೀವು ಅದನ್ನು ಅರ್ಥ ಮಾಡಿಕೊಂಡು ಸಮಾಧಾನದಿಂದ ನಿಮ್ಮ ಮಾತಾಡಿ ಸಮಾಧಾನ ಪಡಿಸೋವನಿಗೆ ಅಲ್ಲಿ ಅರ್ಧ ಸಮಸ್ಯೆ ಮುಗೀತದೆ. ನೀವು ಬೇಕಾದ ಮತ್ತೆ ನನಗೆ ಕಾಲ್ ಮಾಡ್ತಾನೆ ಪ್ರತಿಯೊಂದು ವಿಚಾರಕ್ಕೂ ಕೂಡ. ಸೊ ಅದಕ್ಕೆ ಅವಕಾಶ ಕೊಡಬೇಕು. ನೀವೇ ಅದನ್ನು ಅಲ್ಲಿ ಕರೆಕ್ಟಾಗಿ ಮುಗಿಸಿ. ನಮ್ಗೆ ಹೇಗೆ ಕಾಲ್ ಬರಬೇಕು? ನಿಮ್ಮ ಇಲಾಖೆಯವರು ಚೆನ್ನಾಗಿ ಕೆಲಸ ನಿರ್ವಹಿಸಿದ ನಮಗೆ ಕಾಲ್ ಬರಬೇಕು, ನಿರ್ವಹಿಸಿದ ನಮಗೆ ಕಾಲ್ ಬರಬಾರ್ದು. ಇದಕ್ಕೆ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತ ಕಾಲ್ ಬರೋದಾದ್ರೆ ನಾವು ನಿಮ್ಮಲ್ಲಿ ಕೂತ್ಕೊಳಿಸಿ ಏನು ಪ್ರಯೋಜನ? ನಮ್ಮ ಟೆನ್ಷನ್ ಕಡಿಮೆ ಆಗಬೇಕಂದ್ರೆ ನಿಮ್ಮನ್ನು ಕೂತ್ಕೊಳಿಸೋದಲ್ಲ, ನಿಮ್ಮ ಟೆನ್ಷನ್ ನಮ್ಮ ತಲೆಗೆ ಆಗೋದು ಮತ್ತೆ ಅಲ್ಲಿ ಯಾಕೆ ಬೇಕು ಅದರಲ್ಲಿ. ನೆಕ್ಸ್ಟ್, ಅಲ್ಲಿ ಯಾರು ಬರೋದು ಇಲ್ಲ ಮಾಡಿದರೆ ನೀವು. ಈಗ ಅದು ಸಬ್ಜೆಕ್ಟ್ ಅಲ್ಲ. ಈಗ ನಾನು ಹೇಳೋದು, ಈಗ ಇವರಿಗೆ ಎಲ್ಲ ಪಂಚಾಯತ್ಗಳಿಗೆ ಇಮ್ಮಿಡಿಯೇಟ್ ಒಂದು ಮೀಟಿಂಗ್ ಕರಿಬೇಕು, ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಅಂತ ಮಾಡಬೇಕು. ಇವರು ಯಾರು ಟಾಸ್ಕ್ ಫೋರ್ಸ್ ಕಮಿಟಿ ಅಂತ ಹೇಳಿದರೆ ಎಲ್ಲ ನಗರ ವ್ಯಾಪ್ತಿಯಲ್ಲಿ ಮತ್ತು ಗ್ರಾಮೀಣ ವ್ಯಾಪ್ತಿಯಲ್ಲಿ ಈ ಒಂದು ಡಿಸಾಸ್ಟರ್ ಟಾಸ್ಕ್ ಫೋರ್ಸ್ ಅಂತ ಹಾಕಿ. ಡಿಸಾಸ್ಟರ್ ಟಾಸ್ಕ್ ಫೋರ್ಸ್ ಅದು ಯಾರು ಬರೀ ಅಧಿಕಾರಿಗಳು ಮಾತ್ರ ಅಲ್ಲ, ಪಂಚಾಯತ್ ಮೆಂಬರ್ಸ್, ಎಲ್ಲ ಸಂಘ ಸಂಸ್ಥೆಗಳು. ಈ ಡಿಸಾಸ್ಟರ್ ಟೈಮಲ್ಲಿ ನಮಗೆ ಜೀವಕ್ಕೆ ಜೀವ ಕೊಟ್ಟು ಕೆಲಸ ಮಾಡೋರು ಲೋಕಲ್ ಯೂತ್ ಕ್ಲಬ್ ಮತ್ತು ಮಹಿಳಾ ಕ್ಲಬ್ನವರು. ಅವರು ವಿಶ್ವಾಸಕ್ಕೆ ತಗೊಳ್ಳಿ, ಅವರೊಂದು ಮೀಟಿಂಗ್ ಮಾಡಿ, ಅವ್ರಿಗೆ ಕೂಡ ಖುಷಿ ಆಗ್ತದೆ, ನಮ್ಮನ್ನು ಸರ್ಕಾರ ಗಮನಿಸಿದೆ, ನಮಗೆ ಜವಾಬ್ದಾರಿ ಕೊಟ್ಟಿದೆ ಅಂತ ಹೇಳಿ ಅವರ ಕಾಲಘಟ್ಟದಲ್ಲಿ ಏನೆಲ್ಲ ಸಹಾಯ ಮಾಡಬೇಕು ಆ ಸಹಾಯವನ್ನು ಅಲ್ಲಿ ಮಾಡ್ತಾರೆ. ಸೊ ಇಮಿಡಿಯೇಟ್ ಆಗಿ ಎಲ್ಲ ಪಂಚಾಯತ್ ವ್ಯಾಪ್ತಿಯಲ್ಲಿ ಆ ಮೀಟಿಂಗ್ಗೆ VA ಕೂಡ ಹೋಗಬೇಕು ಮತ್ತು ಸಂಘ ಸಂಸ್ಥೆಯನ್ನು ಕೂಡ ಕರೆಸಬೇಕು. ಎಂಟೈರ್ ಒಂದು ಗ್ರಾಮದ ಏನೆಲ್ಲ ಸಮಸ್ಯೆ, ಯಾಕೆ ಎಲ್ಲ ಗ್ರಾಮ ಒಂದೇ ಸಮಸ್ಯೆ ಇರುವುದಿಲ್ಲ. ಮಳೆಗಾಲದಲ್ಲಿ ಒಂದೊಂದು ಗ್ರಾಮದಲ್ಲಿ ಒಂದೊಂದು ಸಮಸ್ಯೆ ಇರ್ತದೆ. ಈ ನದಿ ಪಕ್ಕದಲ್ಲಿ ಬೇರೆ ಸಮಸ್ಯೆ, ಗುಡ್ಡಗಾಡಿನ ಪ್ರದೇಶದಲ್ಲಿ ಬೇರೆ ಸಮಸ್ಯೆ, ಏನಾಗಬೇಕಂತ ಚರ್ಚೆ ಮಾಡಿಕೊಂಡು ಅದಕ್ಕೆ ಅವರನ್ನು ಈಗಲೇ ಸನ್ನದ್ಧ ಮಾಡಿದ ಕೆಲಸವನ್ನು ತಕ್ಷಣ ಮಾಡಬೇಕು. ಎಲ್ಲರಿಗೂ ಕೂಡ ಈ ಕಂಟ್ರೋಲ್ ರೂಮ್ ನಂಬರ್ ಕೂಡ ತಮ್ಮ ತಮ್ಮ ಗ್ರಾಮ ವ್ಯಾಪ್ತಿಯಲ್ಲಿ ಮಾಹಿತಿ ಕೊಡಬೇಕು ಮತ್ತು ಬೋರ್ಡಲ್ಲಿ ಕೂಡ ಆಗಬೇಕಾಗ್ತದೆ. Education department
SLC ಫಲಿತಾಂಶ ಕಳೆದ ಸಾಲಿನಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದಿದೆ ಸರ್.
ಅಭಿನಂದಿಸ್ತೇನೆ.
ನಮ್ಮದು ಕಳೆದ ಸರಿ ಫಲಿತಾಂಶ 87% ಇತ್ತು ಸರ್. ಈ ಸರಿ 89.43 ಫಲಿತಾಂಶ ಬಂದಿದೆ ಸರ್.
ಎಲ್ಲಿ?
ನಮ್ಮ ಹೌದು ಸರ್, ತಾಲೂಕಲ್ಲಿ ಸರ್.
ನಮ್ಮ ತಾಲೂಕಲ್ಲಿ? ಬೇರೆ 11% ಎಲ್ಲಿಗೆ ಹೋಯಿತು?
ನೂರಲ್ಲಿ 89 ಅಲ್ಲ, 11 ಏನಾಯ್ತು?
ಸರ್ 204 ಶೈಕ್ಷಣಿಕ ಕೇಂದ್ರಗಳಲ್ಲಿ, ಶೈಕ್ಷಣಿಕ ತಾಲೂಕುಗಳಲ್ಲಿ ನಮ್ಮ ಉಳ್ಳಾಲ ತಾಲೂಕು 13ನೇ ರ್ಯಾಂಕ್ ಇದೆ ಸರ್. ರಾಜ್ಯಕ್ಕೆ 13ನೇ ರ್ಯಾಂಕ್ ಇದೆ.
ಜಿಲ್ಲೆಯಲ್ಲಿ?
ಜಿಲ್ಲೆಯಲ್ಲಿ ನಮ್ಮದು 5ನೇ ಸ್ಥಾನದಲ್ಲಿದೆ ಸರ್.
5. ಎಷ್ಟು ತಾಲೂಕು ಜಿಲ್ಲೆಯಲ್ಲಿ?
7 ತಾಲೂಕುಗಳಿದೆ.
7ರಲ್ಲಿ 5.
ಹೌದು.
6 ಯಾವುದು?
ಮತ್ತು ಸರ್ ಕಡೆಯ ಸ್ಥಾನದಲ್ಲಿದ್ದು ಸರ್, ಕಡೆಯ ಸ್ಥಾನದಲ್ಲಿದ್ದು. ಈಗ ನಾವು 6ನೇ ತಾಲೂಕು ಇದರಲ್ಲಿದೆ ಸರ್, ಬಂಟ್ವಾಳ ಇದೆ ಸರ್.
ಈಗ 6ನೇದು ಯಾವುದು? ಓ, ಏಳನೇದು?
7ನೇದು ಬೆಳ್ತಂಗಡಿ ಸರ್.
ಬಂಟ್ವಾಳ. ಇಬ್ಬರು ಬಿಒಗಳಿಗೆ ಸನ್ಮಾನ ಮಾಡ್ಬೇಕೀಗ.
ಇಲ್ಲ ಸರ್, ಕಳೆದ ಸರಿಗಿಂತ 2% ರಿಸಲ್ಟ್ ಜಾಸ್ತಿ ಆಗಿದೆ ಸರ್. ಹಾಗಾಗಿ ತಮ್ಮೆಲ್ಲರ ಸಹಕಾರದೊಂದಿಗೆ ಫಲಿತಾಂಶ ಚೆನ್ನಾಗಿ ಇಂಪ್ರೂವ್ ಆಗಿದೆ ಸರ್.
ಓಕೆ.
ಮತ್ತೆ ಸರ್, ಪಠ್ಯ ಪುಸ್ತಕಗಳು ಒಂದು 60% ಪಠ್ಯ ಪುಸ್ತಕಗಳು ಬಂದಿದೆ. ಎರಡು ಜೊತೆ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳುಗಳಿಗೆ ಕೂಡ
60 ಪಠ್ಯ 60 ಮಾತ್ರ ಬಂದದ 60% ಮಾತ್ರ.
ಸರ್? 60% ಬಂದಿದೆ.
ಮತ್ತೆ
ಅದನ್ನು ಕೂಡ ನಾವು ಈಗಾಗಲೇ ಶಾಲಾ ಪ್ರಾರಂಭೋತ್ಸವದಂದು ಕೊಡಬೇಕು ಅನ್ಕೊಂಡು ನಾವು ಇದು ಮಾಡಿ ಈಗಾಗಲೇ ಶಾಲೆ ಶಾಲೆಗಳಿಗೆ ತಲುಪಿಸ್ತಾ ಇದ್ದೀವಿ ಸರ್. ಮತ್ತೆ ತಾವು ಕಳೆದ ಸಭೆಯಲ್ಲಿ ತಿಳಿಸಿದಂತೆ ಎಲ್ಲ ಶಾಲೆಗಳಲ್ಲೂ ಕೂಡ ಒಂದು ಅವೇರ್ನೆಸ್ ಉಂಟು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಸಮುದಾಯದತ್ತ ಶಾಲಾ ಕಾರ್ಯಕ್ರಮದಲ್ಲಿ ನಾವು ಮಾಡಿದ್ದೀವಿ ಸರ್. ಮತ್ತೆ 27ನೇ ತಾರೀಕು ತಾಲೂಕಿನ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರನ್ನ ಕರೆದು ಸಭೆಯನ್ನು ಕರೆದು ಈ ಮಳೆಗಾಲದಲ್ಲಿ ಯಾವ ರೀತಿಯಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಬೇಕು ಎಂಬುದರ ಬಗ್ಗೆ ನಾವು ಸಭೆಯನ್ನು ಕರೆದು 27ನೇ ತಾರೀಕು ಮಂಗಳವಾರ ಮಾಡ್ತಾ ಇದ್ದೀವಿ ಸರ್. ಮತ್ತೆ ಮುಂದುವರೆದಾಗೆ ಈ 4 ಸರ್ಕಾರಿ ಪ್ರೌಢಶಾಲೆ ಸೋಮೇಶ್ವರ, ಇದರಲ್ಲಿ 2 ಹಳೆಯ ಕಟ್ಟಡಗಳಿದ್ದಾವೆ ಸರ್, ತೆರವು ಮಾಡಬೇಕು. GHPS Pilar 1 ಕೊಠಡಿ, GHPS Madoor 4 ಕೊಠಡಿ, 1 ಸಭಾಂಗಣ ಸರ್ ಡ್ಯಾಮೇಜ್ ಆಗಿದೆ, ಅವನ್ನ ತೆರವು ಮಾಡಲಿಕ್ಕೆ ಅಲ್ಲ, ಅವ್ರಿಗೆ ಇದು ಕೊಟ್ಟಿದ್ದೀವಿ ಸರ್.
ಮಾಡಿ ನಮ್ಮ ಹತ್ರ ಕೇಳ್ತೀವಿ. ಯಾರಿಗೆ ಕೊಟ್ಟಿದ್ದೀರಿ?
ಡ್ಯಾಮೇಜಸ್ ಇಷ್ಟಿದೆ ಅಂತ
ಕೊಟ್ಟಿದ್ದಲ್ಲ, ಮಾಡಿ ಹಾಗಾದ್ರೆ.
ಸರಿ ಸರ್, ಸರಿ ಸರ್, ಮಾಡಿಸ್ತೀವಿ ಸರ್.
ಮೀಟಿಂಗ್ ಇದ್ದಾರೆ, ಹಾಗೆ ನಾನು ಬಂದಿದ್ದೇನೆ. ನಮ್ಮ ಗ್ರಾಮ ಮಟ್ಟದಲ್ಲಿ ನಾವು ವಿಲೇಜ್ ಟಾಸ್ಕ್ ಫೋರ್ಸ್ ಅಂತ ಮಾಡಿದ್ದೇವೆ. ಅದರಲ್ಲಿ ನಾವು ಒಬ್ಬರು ಮೆಂಬರ್ ಸರ್. ನಮ್ಮ PSC ವತಿಯಿಂದ ಎಲ್ಲರನ್ನು ಒಂದು ವೈದ್ಯಕೀಯ ತಂಡ ಅಂತ ಮಾಡಿದ್ದೇವೆ. ಏನಾದರೂ ಎಮರ್ಜೆನ್ಸಿ ಇದ್ದರೆ ನಮ್ಮ ಕಿಟ್ಗಳು, ಆರೋಗ್ಯ ಇದು ತಂಡ ಎಲ್ಲ ರೆಡಿ ಆಗಿದೆ ಸರ್.
ಮದ್ದೆಲ್ಲ ಇದೆಯಾ?
ಹೌದು ಸರ್, ಈಗ ಸದ್ಯಕ್ಕೆ ನಾವೆಲ್ಲ ತರಿಸಿದ್ದೇವೆ. ನಮ್ಮಲ್ಲಿ ಯೂಸರ್ ಫಂಡ್ ABRK ಎಲ್ಲ ಅದರಿಂದ ತರಿಸಿದ್ದೇವೆ.
ಹೌದು, ಮತ್ತೆ ಔಷಧ ಎಲ್ಲ ಇದೆ?
ಔಷಧ ಎಲ್ಲ ತರಿಸಿದ್ದೇವೆ ನಾವೆಲ್ಲ.
ಡಾಕ್ಟರ್ಸ್ ಎಲ್ಲ PSC ಇದ್ದಾರಾ?
ಆ ನಾಟಕದಲ್ಲಿ ಇಲ್ಲ ಸರ್, ಬಟ್ ಅವರು ಉಳ್ಳಾಲ ಮತ್ತೆ ಕೋಟೆಕಾರಿಂದ ವಾರಕ್ಕೆ 3 ದಿವಸ ಉಳ್ಳಾಲದಿಂದ, 2 ದಿವಸ ಕೋಟೆಕಾರಿಂದ ವ್ಯವಸ್ಥೆ ಮಾಡಿದ್ದಾರೆ.
ಯಾರಿಗೆ? ನಾಟಕ
ನಾಟಕಲ್ ಮತ್ತೆ ಕೋಟೆ.
ಒಂದು ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಮಾಡಿದೆ ಸರ್. ಅಲ್ಲಿ ಡಾಕ್ಟರ್, ಆಡಳಿತ ವೈದ್ಯಾಧಿಕಾರಿ, ಬಂಟ್ವಾಳ ಆಸ್ಪತ್ರೆ ಮತ್ತು ಇದೆಲ್ಲ ಮಾಡಿದೆ, ಒಂದು ಆಂಬ್ಯುಲೆನ್ಸ್ ಎಲ್ಲ ಮಾಡಿದೆ ಸರ್.
ಎಲ್ಲಿ?
ಬಂಟ್ವಾಳದಲ್ಲಿ ಸರ್, ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಅಂತ. ಮತ್ತೆ ಇದು ಅಲ್ಲಿಗೆ ಆಂಬ್ಯುಲೆನ್ಸ್ ಡ್ರೈವರ್ ಎಲ್ಲ ನೇಮಕ ಮಾಡಿದೆ ಸರ್. ಮತ್ತೆ ವೇಕೆಂಟ್ ರಾಯ್ PSC ಮಾತ್ರ ಮೆಡಿಕಲ್ ಆಫೀಸರ್ ವೇಕೆಂಟ್.
ರಾಯಲ್ಲಿ, ಮಾರಿಪಾಲದಲ್ಲಿ? ಮಾರಿಪಲ್ಲ
ಪುದುವಲ್ಲಿ ಇದ್ದಾರೆ, ಕಾಂಟ್ರಾಕ್ಟ್ ಬೇಸಿಸ್ ಬಂದಿದ್ದಾರೆ.
ಬಂದಾರ.
ಉಳ್ಳಾಳದಲ್ಲಿ 9 ಅಂಗನವಾಡಿ ಕೇಂದ್ರಗಳು, ಅದು ಸ್ವಲ್ಪ ಮೇಲ್ಛಾವಣಿ ಎಲ್ಲ ಮಳೆ ಬಂದ್ರೆ ಸೋರುತ್ತೆ ಅಂತೇಳಿ ಅದಕ್ಕೆ ಬದಲಿ ವ್ಯವಸ್ಥೆ ಮಾಡಿದೀವಿ ಸರ್.
ಉಳ್ಳಾಲ ಸಿಟಿಯಲ್ಲಿ?
ಅಲ್ಲ ಸರ್, ಓವರ್ ಆಲ್ ಆಗಿ ಸರ್ ಎಲ್ಲ ಉಳ್ಳಾಳದ್ದು ಅದು ಶಿಫ್ಟ್ ಮಾಡಿದೀವಿ ಸರ್ ನಿಯರ್ ಬೈ. ಅದು ಒಂದು ಸರ್, ಆ ತಲಪಾಡಿ 1 ಅಂತ ಇದೆ ಸರ್. ಅಲ್ಲಿ ಹಿಂದ್ಗಡೆಗೆ ಅದು ಇಮಿಡಿಯೇಟ್ ಗುಡ್ಡ ಬರುತ್ತೆ ಸರ್. ಮತ್ತೆ ಏನಾದ್ರೂ ಮಳೆ ಏನಾದ್ರೂ ಜೋರಾಗಿ ಬಂದ್ರೆ ಅಲ್ಲಿ ಪ್ರಾಬ್ಲಮ್ ಆಗೋ ಸಾಧ್ಯತೆ ಇದೆ ಸರ್ ಅಲ್ಲಿ.
ಹೌದು, ಒಂದು ಇನ್ಸ್ಪೆಕ್ಷನ್ ಮಾಡಿ ನೋಡಿ ಅದು.
ಹಾಗಾಗಿ ಅಲ್ಲಿ ಪಕ್ಕದಲ್ಲಿ ಪಂಚಾಯತಿದು ಒಂದು ಬಿಲ್ಡಿಂಗ್ ಇದೆ ಸರ್.
ಅದಕ್ಕೆ ಏನ್ ಮಾಡಿದ್ರಿ ಈಗ ಅಲ್ಲಿ?
ಅಲ್ಲ ಸರ್, ಅಲ್ಲಿಗೆ ಶಿಫ್ಟ್ ಕೊಟ್ಟಿದ್ದಾರೆ ಸರ್ ಶಿಫ್ಟಿಂಗು. ಬಟ್ ಸ್ವಲ್ಪ ಅಲ್ಲಿ ಮುಂದೆ ಒಂಚೂರು ಮೇಲ್ಛಾವಣಿ ತರ ಏನಾದ್ರು ಶೀಟ್ ಏನಾದ್ರು ಹಾಕ್ಸ್ಕೊಟ್ರೆ ಹೆಲ್ಪ್ ಆಗುತ್ತೆ ಸರ್.
ಗುಡ್ಡ ಜಾಗದಲ್ಲಿ ಶೀಟ್ ನಿಲ್ತದ?
ಅಲ್ಲ ಸರ್, ಇಲ್ಲ ಅಂದ್ರೆ ನಾವು ಅಲ್ಲಿ ಮತ್ತೆ ನಿಯರ್ ಬೈ ಅಲ್ಲಿ ಪಂಚಾಯತ್ ಹತ್ರ ಇನ್ನೊಂದು ಅಂಗನವಾಡಿ ಇದೆಲ್ಲ ಸರ್, ಸದ್ಯಕ್ಕೆ ಅಲ್ಲಿಗೆ ಶಿಫ್ಟ್ ಮಾಡಬೇಕು ಸರ್.
ಸದ್ಯಕ್ಕೆ ನೋಡಿಕೊಳ್ಳಿ ಅಲ್ವಾ?
ಹಾ ಸರ್,
ಎಮರ್ಜೆನ್ಸಿ ಮತ್ತೆ ನೋಡುವ ಏನಂತೇಳಿ.
ಒಂದು ಎಕ್ಸ್ಟೆನ್ಷನ್ಗೆ ಕೇಳಿದೀವಿ ಅವ್ರ ಚೀಫ್ ಆಫೀಸರ್ಗೆ, ಓಕೆ ಹೇಳಿದ್ದಾರೆ ಸರ್. ಈಗ ಮತ್ತೆ ನೆಕ್ಸ್ಟ್ ಈಗ ನಾವು ಜೂನಿಂದ LKG UKG start ಆಗುತ್ತೆ ಸರ್ ನಮ್ಮ ಡಿಪಾರ್ಟ್ಮೆಂಟಿಂದ. ಅದಕ್ಕೆ 5 ಕೇಂದ್ರಗಳು ಸೆಲೆಕ್ಟ್ ಆಗಿದೆ ಸರ್. ಕುತ್ತಾರ್ ಪದವು, ಪಟ್ನಾ ತಲಪಾಡಿ, ಧರ್ಮನಗರ, ಅಸೈ ಮದಕ ಮತ್ತೆ ದೆಬ್ಬೆಲಿ ಸರ್. ಇದೆಲ್ಲ 5 ಐಡೆಂಟಿಫೈ ಆಗಿದೆ sir.
LKG UKG Kuttar Padavu
Patna Talapady, Dharmanagar,
ನೋಡ್ತಾನೆ note ಮಾಡಿ.
ಸರ್.
ಕುತ್ತಾರ್ ಪದವು,
ಕುತ್ತಾರ್ ಪದವು, ಪಟ್ನಾ ತಲಪಾಡಿ, ಧರ್ಮನಗರ, ಅಸೈ ಮದಕ ಮತ್ತೆ ದೆಬ್ಬೆಲಿ ಸರ್.
ಓಕೆ.
ಅಂದ್ರೆ ಸ್ವಂತ ಕಟ್ಟಡ ಇರಬೇಕು ಅಂತ ಅದು ಕ್ರೈಟೀರಿಯಾ ಮೇಲೆ ಒಂದು ರಿಕ್ವೆಸ್ಟ್ ಸರ್. ಅದಕ್ಕೆ ಈಗ ನಾವು ಅದು ಸಪ್ರೇಟ್ ಪಾರ್ಟಿಷನ್ ಮಾಡ್ಬೇಕಾಗಿರೋದ್ರಿಂದ ಅಲ್ಲಿ ಜಾಗ ಇದೆ, ಇನ್ನೊಂದು ಎಕ್ಸ್ಟೆನ್ಷನ್ ಒಂದು ರೂಮ್ ತರ ಅದು ಮಾಡ್ಬೇಕಾಗುತ್ತೆ.
ಯಾಕೆ ಪಾರ್ಟಿಷನ್ ಮಾಡಬೇಕು?
ಅಂದ್ರೆ ಸರ್ ಅದು 3 to 6 category ಇರೋದ್ರಿಂದ 3 to 4 ನ ನಾವು ಅಂಗನವಾಡಿ ಮಕ್ಕಳಂತ ಕನ್ಸಿಡರ್ ಮಾಡ್ತೀವಿ, 4 to 5 LKG ಮತ್ತೆ 5 to 6 UKG ಅಂತ ಸರ್. 10:30 to 2:30 ಆ ಪೀರಿಯಡ್ ಅಲ್ಲಿ ಅವರು ಸೆಗ್ರಿಗೇಟ್ ಮಾಡಿ, ಹಾ ಸರ್, ಮಕ್ಳಿಗೆ ಸೆಗ್ರಿಗೇಟ್ ಮಾಡಿ ಅವ್ರದ್ದು ಬೇರೆ ಬುಕ್ಸ್ ಎಲ್ಲ ಬಂದಿದೆ, ಟೀಚರ್ಸ್ಗೆಲ್ಲ ಟ್ರೈನಿಂಗ್ ಆಗಿ ಫರ್ದರ್ ಈಗ ಸ್ಟಾರ್ಟ್ ಆಗುತ್ತೆ ಸರ್.
ನಾವು LKG UKG ಮಾಡ್ಬೇಕೀಗ.
ಹಾಗಾಗಿ ಅದೊಂದು ಎಕ್ಸ್ಟೆನ್ಷನ್ಗೆ ಒಂದು ಅವಕಾಶ ಕೊಟ್ಟರೆ ಚೆನ್ನಾಗಿರುತ್ತೆ ಸರ್.
ಸದ್ಯಕ್ಕೆ ಆಗುವಂಥ ಲಕ್ಷಣ ಕಾಣುವುದಿಲ್ಲ, ಮತ್ತೆ ನೋಡುವ. ಕೆಲವೊಮ್ಮೆ ಸಮಸ್ಯೆ ಕಡಿಮೆ ಆಗ್ತದೆ ಇದರಲ್ಲಿ, ಮತ್ತು ಕೆಲವೊಮ್ಮೆ ಅದು ಸರಿಯಾಗಿ ಒಮ್ಮೆ ಸ್ಟಾರ್ಟಿಂಗ್ ಇನ್ನು ನೀವು ಅದನ್ನು ಸ್ಟಾರ್ಟಿಂಗ್ ಎನ್ಫೋರ್ಸ್ ಮಾಡುವಾಗ ಸಮಸ್ಯೆ ಜಾಸ್ತಿ ಇರ್ತದೆ, ಮತ್ತೆ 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 ಎಲ್ಲ ಕೂಡ ಸರಿ ಆಗ್ತದೆ. ನಾನು ಫುಡ್ ಮಿನಿಸ್ಟರ್ ಇದ್ದಾಗ ಎಷ್ಟು ಕಂಪ್ಲೇಂಟ್ ಇತ್ತು. ಇಲ್ಲಿ ಕೊಣಾಜೆ ಇತ್ತು, ಇಕ್ಬಾಲ್ ಎಲ್ಲಿದ್ದಾನೆ, ಅವನು ಪಂಚಾಯತ್ ಮೆಂಬರ್. ನಾನು ಕೊಣಾಜೆಯಲ್ಲಿದ್ದೆ ಯೂನಿವರ್ಸಿಟಿಯಲ್ಲಿ. ನನಗೆ ಬಂದು ಹೇಳಿದ, ನೀವು ರಾಯಮಠಕ್ಕೆ ಸಿಸ್ಟಮ್ ಬರುವುದಿಲ್ಲ ಅಂತೇಳಿ. ನನಗೆ ಸಿಸ್ಟಮಲ್ಲಿ ಯಾರು ಕೂತ್ಕೊಂಡಿದ್ದಕ್ಕೆ ಇಲ್ಲ, ಅಂಗಡಿಯವನು ಕೂತ್ಕೊಂಡಿದ್ದಾನೆ, ಅಂಗಡಿಯವನು ಸರಿ ಇಲ್ಲ ಅಂತೇಳಿ ಇದನ್ನು ಹಾಕಿದ್ದಾನೆ, ನೀನು ಹೋಗಿ ಕೂತ್ಕೊಂಡು ಹೇಳಿದೆ ನಾನು. ಇವನು ಸರಿ ಕರೆಕ್ಟ್ ಆನ್ ಆಗ್ತದಲ್ಲ ಇವನು ಕೂತ್ಕೊಂಡಾಗ, ಸರ್ವರು ಸರಿ ಇದೆ, ಬಯೋಮೆಟ್ರಿಕ್ ಕಂಪ್ಯೂಟರ್ ಕೂಡ ಕರೆಕ್ಟ್ ಇರ್ತದೆ. ಸೊ ಸ್ಟಾರ್ಟಿಂಗ್ ಮತ್ತೆ ಮತ್ತೆ ಸರಿ ಆಗ್ತದೆ, ಜನ ಅಭ್ಯಾಸ ಆಗ್ತದೆ. Don't worry.
ಅಂಗನವಾಡಿನ ನಾವು ಶಿಫ್ಟ್ ಮಾಡಿದ್ದೇವೆ ಸರ್.
ಎಲ್ಲಿಂದ ಎಲ್ಲಿಗೆ?
ಅದು ಸ್ಕೂಲ್ಗಳಿಗೆ ಮತ್ತೆ ಪಕ್ಕದ ಗ್ರಾಮ ಪಂಚಾಯತಿಗೆ ಸರ್.
ಎಲ್ಲಿಲ್ಲ, ಎಲ್ಲಿ ಅಲ್ಲ, ಎಲ್ಲಿ ಅಲ್ಲ, ಯಾವುದೆಲ್ಲ?
ಅದೊಂದು ಶಂಬೂರು ಶಾಲೆ, ಬುಡೋಲಿ, ಬೋಳಿಯಾ ಸರ್.
ಆ ಕಡೆ ಬಂಟ್ವಾಳ ತಾಲೂಕು.
ಹೌದು ಹೌದು ಸರ್. ಇಲ್ಲಿ ಪರಂಬು ಸೈಟಲ್ಲಿ ಅಂಗನವಾಡಿಗೆ ಬಿಲ್ಡಿಂಗ್ ರಿಪೇರ್ ಇತ್ತು ಸರ್, ಅದು ಮೊನ್ನೆ ಮಾಡಿಸಿದ್ದೇವೆ.
ಎಲ್ಲಿ?
ಪರಪು ಪೈಸಾರಿ, ಪರಪು ಸೈಟ್ ಸರ್.
ಅದು ನಮ್ಮ ವ್ಯಾಪ್ತಿ ಅಲ್ಲ.
ಹೌದು ಸರ್, ಈಗ ಪರಪು ಪರಪು ಸರ್, ಹೌದು.
ಪರಪ್ಪು ಪರಪ್ಪು ಹೀರಾ. ನಾನು ಹೊಸ ಊರು ಯಾವ್ದು ಹುಡುಕುದು ನಾವು ಹೇಳುವಾಗ ಹೇಳಿ.
ಅದು ಸರ್, ಅದು ರಿಪೇರ್ಗಿತ್ತು, ಅದು ರಿಪೇರ್ ಮಾಡಿಸಿದ್ದೇವೆ ಸರ್. ಮತ್ತೆ ಮಳೆಗಾಲದಲ್ಲಿ ಟೇಕ್ ಹೋಮ್ ಫುಡ್ ಮನೆಗೆ ಕೊಡುವ ಹಾಗೆ ಮಾಡಿದ್ದೇವೆ ಸರ್. ಅವರ ಅಂಗನವಾಡಿಗೆ ಬರುವ ಅಗತ್ಯ ಇಲ್ಲ.
ಸೊ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇದು ದೊಡ್ಡ ಮಟ್ಟದ ಅವೇರ್ನೆಸ್ ಹೋಗಬೇಕು. ನೀವು ಪಬ್ಲಿಕ್ ಅನ್ನೋದಕ್ಕೆ ನೀವು ಇನ್ವಾಲ್ವ್ ಮಾಡುವಂತ ಮನೋಭಾವವನ್ನು ಗ್ರಾಮ ಪಂಚಾಯತಿನ ತುರ್ತು ಮೀಟಿಂಗ್ ಕರಿತೀರಿ, ಅದನ್ನು ತಾವು ಸಮರ್ಪಕ ಎಲ್ಲರಿಗೂ ಕೂಡ ತಾವು ಹೇಳ್ಬೇಕಾಗ್ತದೆ. ಕಾಂಟ್ರಾಕ್ಟ್ ಮತ್ತೆ ಅದನ್ನು ಸಮತಟ್ಟಾಗಿ ಮಾಡಿ ಹೋಗದಿದ್ದಲ್ಲಿ ಏನಾದರೂ ಅದರಲ್ಲಿ ಅನಾಹುತ ಆದರೆ, ಅದು ಯಾರಾದರೂ ಅದರಲ್ಲಿ ಬಿದ್ದರೆ, ಯಾರಿಗಾದ್ರೂ ಗಾಯಕೊಂಡ್ರೆ ಆ ಲೋಕಲ್ ಇಂಜಿನಿಯರ್ ಮೇಲೆ ಕೇಸನ್ನು ರಿಜಿಸ್ಟರ್ ಮಾಡುವಂಥದ್ದು, ಕಾಂಟ್ರಾಕ್ಟರ್ ಮತ್ತು ಇವರ ಮೇಲೆ ಹಾಕಿ. ಅದಕ್ಕೆ ಕಾನೂನು ಪ್ರಕಾರ ಏನಿದೆ, ಡಸ್ಟ್ ಹಾಕಿ ಲೆವೆಲ್ ಮಾಡಿದ್ರೆ ಪ್ರಾಬ್ಲಮ್ ಇಲ್ಲ. ಆ ಮಣ್ಣನ್ನು ಅಲ್ಲೇ ಬಿಟ್ಟು ದಡ್ಡಿ ಮಾಡಿ ಅದರ ಮೇಲೆ ವೆಹಿಕಲ್ ಹೋಗಿದ್ರೆ ಕೆಳಗೆ ಹೋಗ್ಲಿ ಅಂತ ಹೇಳಿದ್ರೆ ಆಗ್ತದ? ಅಂಗಡಿಗೆ ಹೋಗ್ಬೇಕು, ಮನೆಗೆ ಹೋಗ್ಬೇಕು, ಜನ ನಡ್ಕೊಂಡು ಹೋಗ್ಬೇಕು. ಅವತ್ತೇನಾಯ್ತು, ತೊಕ್ಕೋಟಲ್ಲಿ ಸಾವನ್ನ ಅಪ್ಪಿದೆಗೆ ಅವನ ಅನ್ಲಕ್ಕಿಗೆ ಲಾರಿ ಅಪೋಸಿಟ್ ಬಂದ, ಹೋದಾಗ ಮಣ್ಣಿನ ದಿಡ್ಡಿತ್ತು ಅಲ್ಲಿ, ಅದಕ್ಕೆ ಎಷ್ಟೋ ಬ್ರೇಕ್ ಆಗಿದ್ದ, ಈ ಕಡೆ ಬಿದ್ದ, ಟೈರ್ ಅವನ ಮೇಲೆ ಹೋಯ್ತು. ಇದರಲ್ಲಿ ಇದೆಲ್ಲ ನೀವು ಭಾಳ ಸೀರಿಯಸ್ ಆಗಿ ನೋಡಿ. ಹೆಚ್ಚು ಕಮ್ಮಿ ಅದು ಇವರೆಲ್ಲ ಮೇಲೆ ಕೇಸ್ ಹಾಕಿ ಅಷ್ಟೇ. ನಿಮ್ಮದ ನಾವು ಸಹಿಸಿ ನಮ್ಮ ತಲೆ ಹೊತ್ಕೊಂಡು ನಾವು ಹೋಗುದಿಲ್ಲ. ಇದರಲ್ಲಿ ಒಂದು ಯಾವ್ದು ಒಂದರ ಆಗಲಿ. ಅದಕ್ಕೆ ಬೇರೆ
ಮರಗಳು ಬಿದ್ದರೆ ಉಂಟಲ್ಲ, ಅದು ತುಂಬಾ ಅಪಾಯಕಾರಿ. ಅಂದ್ರೆ ಒಂದು ಈಗ ನಮಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತು ಮೆಸ್ಕಾಂ ಪ್ಲಸ್ ಆ ಪ್ರದೇಶದಲ್ಲಿ ನಾವು ಮರ ಏನಾದರೂ ತೆರವು ಮಾಡುವುದಿದ್ರೆ ವೆಹಿಕಲ್ ಅನ್ನು ನಾವು ನಿಲ್ಲಿಸ್ಲಿಕ್ಕೂ ಕೂಡ ಇದು ಮಾಡ್ಬೇಕು, ಇಲ್ಲದ್ರೆ ಅದು ಅಪಾಯಕಾರಿ.
ಈಗ ಏನ್ ಮಾಡ್ಬೇಕು ಹೇಳಿ ಈಗ ಅದಕ್ಕೆ?
ಶಾಲೆಗೆ ಮಕ್ಕಳು ಕೂಡ ಅದೇ ದಾರಿಯಲ್ಲಿ ಶಾಲೆಗೆ
ಆಯ್ತು ನೋಡಿ, ಮಾತಾಡಿ. ನಾಳೆ ಅಲ್ಲಿ ಗ್ರಾಮ ಪಂಚಾಯತ್ ಹೋಗಿ ನೋಡಿ ಕ್ಲಿಯರ್ ಮಾಡಿದ್ದ
ನ್ಯೂ ಪಡ್ಪುಟರ್ನ ಹತ್ತಿರ. ಸರ್, ಇನ್ನೊಂದು ಈ JJMಗೆ ಸಂಬಂಧಪಟ್ಟ ಹಾಗೆ ಈಗ ಕೆಲಸ ಇವರು ಮಾಡ್ತಾ ಇದ್ದಾರಲ್ಲ, ಈ ಸರ್ಕಾರದಿಂದ ಒಂದು ಆದೇಶ ಬಂದಿದೆ, ಏನು ಸೆಕೆಂಡ್ PUC ಕಲಿತಂತ ಮಹಿಳೆಯರು ಒಂದು ಟ್ರೈನಿಂಗ್ ಅಂತ ಹೇಳಿ ಸ್ವಸಹಾಯದ ಗುಂಪಿನವರನ್ನು ಕರ್ಕೊಂಡು ಹೋಗಿ ಇವರು ಟ್ರೈನಿಂಗ್ ಕೊಡಿಸಿದ್ದಾರೆ. ಎಂತಕ್ಕೆ ಅಂತ ಹೇಳಿದ್ರೆ ನೆಕ್ಸ್ಟ್ಗೆ ರಿಪೇರಿ ಮಾಡಲಿಕ್ಕೆ. ಈಗ ಟ್ರೈನಿಂಗ್ಗೆ ಹೋದವರಿಗೆ ಗೊತ್ತಿಲ್ಲ, ಇವರು ನಮ್ಮನ್ನು ಟ್ರೈನಿಂಗ್ಗೆ ಕಳಿಸಿದ್ದು ಇದು ಇಲ್ಲಿ ಅಗಿಲಿಕ್ಕೆ ಉಂಟು, ನೆಕ್ಸ್ಟ್ ಈ ಪಂಚಾಯತ್ನ ಪೈಪ್ ರಿಪೇರಿಯನ್ನು ಮಾಡುವುದು ನಾವು ಅಂತ ಇವರಿಗೆ ಗೊತ್ತಿಲ್ಲ. ಈಗ ಟ್ರೈನಿಂಗ್ ನೆಕ್ಸ್ಟ್ ಅಲ್ಲಿ ಇವರು ಆದೇಶ ಬರ್ತದೆ ಏನಂತ ಹೇಳಿದ್ರೆ, ಈ ಪೈಪ್ ರಿಪೇರಿಗೆ ಪಂಚಾಯತ್ನಿಂದ ಸಂಬಳ ಕೊಡಬೇಕು, ಯಾರು ಈ ಮಹಿಳೆಗೆ ಕೊಡಬೇಕು, ಇವಳು ಇಲ್ಲಿ ಅಗೆಯದಿದ್ರೆ ನಾವೆಂತ ಮಾಡುದು?
ಮಾತಾಡಿ.
ಹರ್ಜಲ್ ಅಂತ ಒಂದು ಇದುಂಟು ಸರ್, ಅದೇನು ಅವರಿಗೆ ಗೈಡ್ಲೈನ್ಸ್ ಇಲ್ಲ, ಇವರು ಎಂತ ಟ್ರೈನಿಂಗ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ಸರ್.
ಏನ್ ಗೈಡ್ಲೈನ್ಸ್ ಇದೆ? ಇಂಪಾರ್ಟೆಂಟ್ ನಾವು ಇದು ಮೀಟಿಂಗ್ ಮಾಡಿದ್ದೇವೆ.
ಮತ್ತು ಶುಕ್ರವಾರದ ಕಾರಣ ನನಗೆ ಹೋಗಬೇಕು, ಮತ್ತು ನಾಳೆಯಿಂದ ನಾನು 10 ಡೇಸ್ ಇರುವುದಿಲ್ಲ. ಇಲ್ಲ, ನಾನು ಫೋನಲ್ಲಿ ಕೆಲವು ಸಲ ಸಿಗ್ತೇನೆ. ಸೊ ಈ ನಮ್ಮ ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜನ ಮಳೆಗಾಲದಲ್ಲಿ ತೊಂದರೆ ಆಗೇ ಆಗ್ತದೆ. ಪ್ರಕೃತಿ ಎಲ್ಲಿ ಆಗ್ತದೆ, ನಮ್ಮ ಕೈಯ ದೇವರ ಕೈಯಲ್ಲಿ ಇರುವಂಥದ್ದು, ಎಲ್ಲಿ ಆಗಬಾರ್ದು ಅಂತ ಹೇಳಿ. ಆದಂಥ ಸಂದರ್ಭದಲ್ಲಿ ಯಾರ ನೋವಿನಲ್ಲಿದ್ದಾರೆ ಅವರಿಗೆ ಸ್ಪಂದಿಸುವಂಥ ಕೆಲಸ ಎಲ್ಲರೂ ಕೂಡ ಮಾಡಬೇಕು. ಅದು ನಮ್ಮ ಮೊದಲ ಆದ್ಯತೆ. 100ಕ್ಕೂ ಸಡನ್ ನಮ್ಮಿಂದೆಲ್ಲ ಸರಿಪಡಿಸಿ ಆಗ್ತದೆ ಆಗುದು. ಅಟ್ಲೀಸ್ಟ್ ಫಸ್ಟ್ ನಮ್ಮ ರೆಸ್ಪಾನ್ಸ್ ಮತ್ತು ನಮ್ಮ ಅವರಿಗೆ ರಿಯಾಕ್ಷನ್, ಅವ್ರಿಗೆ ಮನಸ್ಸಿಗೆ ಸಮಾಧಾನ ತರೋ ರೀತಿಯಲ್ಲಿ, ಅಧಿಕಾರಿಗಳು ನಮ್ಮ ಕೆಲಸ ಮಾಡಿದ ರೀತಿಯಲ್ಲಿ ಅದು ನಮ್ಮ ಮೊದಲ ಆದ್ಯತೆ ಇವತ್ತು ಇರಬೇಕು. ಸೆಕೆಂಡ್, ಅವ್ರಿಗೆ ಏನೆಲ್ಲ ಪರಿಹಾರ ಕೊಡಬೇಕಾದ್ರೆ ಯಾವುದು ಬೆಸ್ಟ್ ಬೇಕಾದರೆ ಮಾಡದ ವ್ಯವಸ್ಥೆ ಇವತ್ತು ಆಗಬೇಕು ಅನ್ನೋದನ್ನು ಹೇಳಿಕೊಂಡು ನಿಮಗೆಲ್ಲ ಶುಭಾಶಯ ಸಲ್ಲಿಸಿ ನಾನು ಪವಿತ್ರದ ಹಜ್ ಯಾತ್ರೆ ಹೋಗ್ತಾ ಇದ್ದೇನೆ. ಈಗಾಗಲೇ ಉಳ್ಳಾಲ ತಾಲೂಕು ಆಫೀಸ್ ಮತ್ತು ಉಳ್ಳಾಲ ತಾಲೂಕು ಪಂಚಾಯತ್ ಕಚೇರಿ ಎರಡು ಕೂಡ ಅನುದಾನ ಬಿಡುಗಡೆ ಆಗಿದೆ. ಸ್ಥಳದ ಹೆಚ್ಚು ಸ್ಥಳ ಕೂಡ ಗುರುತಿಸಿಕೊಂಡಿದ್ದಾರೆ. ಆದಷ್ಟು ಬೇಗನೆ ಆ ಕಟ್ಟಡಗಳು ಪ್ರಾರಂಭ ಆಗ್ತದೆ. ಈಗ ಯೂನಿವರ್ಸಿಟಿಯಲ್ಲಿ ಬಹುಶಃ ಯೂನಿವರ್ಸಿಟಿ ಅಂದರೆ ಸರ್ಕಾರದ ಜಾಗೆ, ಅದನ್ನು ಯೂನಿವರ್ಸಿಟಿಗೆ ಮೀಸಲಿಟ್ಟಿದ್ದೆವು. ಅದು ಯಾವುದಕ್ಕೂ ಕೂಡ ಕೊಡಬಾರ್ದು ಅಂತ ತೀರ್ಮಾನ ಆಗಿತ್ತು. ಇದಕ್ಕೆ ಈಗ ಇದು ಆಡಳಿತ ಸೌಧ ಆದ ಕಾರಣ ಎಲ್ಲರಿಗೂ ಕೂಡ ಪ್ರಯೋಜನ ಆಗೋ ಕಾರಣ ಬಹುಶಃ ಸುಮಾರು 2 ಎಕರೆ ನಮ್ಮ ಆಡಳಿತ ಸೌಧಕ್ಕೆ, 1 ಎಕರೆ ಮೆಸ್ಕಾಂ ಕೊಡಲಿಕ್ಕೆ ಇವತ್ತು ತೀರ್ಮಾನ ಇವತ್ತು ಮಾಡಿದ್ದಾರೆ.